ಹಲೋ, ನಮಸ್ತೆ ಎವರಿವನ್. ನಾನು ಸಣ್ಣ ರವೆ ಅಂದರೆ ಬಾಂಬೆ ರವೆ ಉಪ್ಪಿಟ್ಟು ಯಾವ ಥರ ಮಾಡೋದಂತ ಹೇಳ್ಕೊಡ್ತಾ ಇದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಇಷ್ಟೇ ತರಕಾರಿ ಇದ್ದರೆ ಸಾಕು. ಎಣ್ಣೆಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹುರಿರಿ, ಗಮ್ಮಂತ ಸ್ಮೆಲ್ ಬರಬೇಕು. ಒಂದು ಬಾಣಲಿಗೆ ಎಣ್ಣೆ ಕಾಯಕ್ಕಿಡಿ. ಅದು ಜೀರಿಗೆ, ಸಾಸಿವೆ ಎಲ್ಲ ರೆಡಿ ಮಾಡ್ಕೊಳ್ಳಿ. ಜೀರಿಗೆ, ಸಾಸಿವೆ ಎಣ್ಣೆ ಕಾಯ್ದಮೇಲೆ ಹಾಕ್ರಿ. ಅದು ಚಟಪಟ ಅಂದಮೇಲೆ ಶೇಂಗಾದ ಕಾಳು ಹಾಕ್ರಿ. ಶೇಂಗಾದ ಕಾಳು ಹಾಕಿದ್ಮೇಲೆ ಉದ್ದಿನಬೇಳೆ ಹಾಕ್ರಿ. ಅಂದರೆ ಫ್ಲೇವರ್ಗೋಸ್ಕರ ಉದ್ದಿನಬೇಳೆ ಹಾಕ್ತಾ ಇರೋದು, ಚೆನ್ನಾಗಿರುತ್ತೆ. ಮತ್ತು ಕರಿಬೇವು ಹಾಕ್ರಿ. ಕರಿಬೇವು ಹಾಕಿದ ನಂತರ ಈರುಳ್ಳಿ, ಮೆಣಸಿನ್ಕಾಯಿನ ಹಾಕ್ರಿ. ಚೆನ್ನಾಗಿ ಗೋಲ್ಡನ್ ಬಣ್ಣ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಿ. ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಡಬೇಕು. ಅಂದರೆ ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು. ಹಂಗೆ ನೀಟಾಗಿ, ಅಂದರೆ ತಳ ಹಿಡ್ದು ಅಂಟ್ಕೊಂಬಿಡ್ತವೆ ಈರುಳ್ಳಿ ಅಂತೇಳಿ ಹಂಗೆ ಕಲಿಸ್ತಾ ಇರಬೇಕು ಸ್ಪೂನ್ ತೊಗೊಂಡು ಈರುಳ್ಳಿನ. ಆಮೇಲೆ ಒಂದು ಸ್ವಲ್ಪ ಸಾಲ್ಟ್ ಹಾಕ್ರಿ. ಸಾಲ್ಟ್ ಯಾಕಂದರೆ ಈರುಳ್ಳಿಗೆ ಹತ್ಕಲಿ ಅಂತ ಸಾಲ್ಟ್ ಹಾಕ್ತಾ ಇರೋದು. ನೋಡಿ, ಹಂಗೆ ಕಲಿಸ್ಕೊಳ್ಳಿ. ಸಾಲ್ಟ್ ಹಾಕಿದ್ಮೇಲೆ ಸಕ್ಕರೆ ಹಾಕಾರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಲ್ಲ. ಎಷ್ಟು ಬೇಕೋ ಅಷ್ಟು ಆ ಪ್ರಮಾಣದಲ್ಲಿ ನೀರು ಹಾಕ್ಕೊಳ್ರಿ. ಆಮೇಲೆ ರವೆ ನೋಡಿರಿ, ನೀಟಾಗಿ ಕಲಿಸ್ಬೇಕು. ಒಬ್ಬೊಬ್ರು ಸಣ್ಣ ರವೆ ಕಲಿಸ್ಬೇಕಾದ್ರೆ ಗಂಟು ಗಂಟಾಗುತ್ತೆ ಅಂತ ಭಯ ಪಡ್ತಿರ್ತಾರೆ. ಒಂದೊಂದು ಕಪ್ ಮಾಡಿ ಟ್ರೈ ಮಾಡಿ. Easy and tasty hotel ಶೈಲಿಯ ಉಪ್ಪಿಟ್ಟು, ಸಣ್ಣ ರವೆ ಉಪ್ಪಿಟ್ಟು, ಸುಲಭವಾಗಿ ಮಾಡುವಂಥ ಉಪ್ಪಿಟ್ಟು. ನಮ್ಮ ಉತ್ತರ ಕರ್ನಾಟಕದಲ್ಲಿ ಯಾರೇ ನೆಂಟರು ಬರಲಿ, ಫಸ್ಟ್ ಮಾಡೋದೇ ಈ ರೆಸಿಪಿ ಉಪ್ಪಿಟ್ಟು, ಸಣ್ಣ ರವೆ ಉಪ್ಪಿಟ್ಟು. ತುಂಬ ಸುಲಭವಾಗಿ ಮಾಡ್ಬೋದು, ಬೇಗನೂ ಆಗುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು, ಚೆನ್ನಾಗಿರುತ್ತೆ. ಮಕ್ಕಳಿಗೆ ಮೆತ್ತ ಮೆತ್ತಗೆ ಮಳೆ ಟೈಮಲ್ಲಿ ನೀಟಾಗಿ ಈ ಥರ ಮಾಡಿಕೊಟ್ರೆ ತಿಂತಾರೆ. ನೋಡಿ, ಉಪ್ಪಿಟ್ಟು ರೆಡಿಯಾಗಿದೆ. ಸಣ್ಣ ರವೆ ಉಪ್ಪಿಟ್ಟು, ಹೋಟೆಲ್ ಶೈಲಿಯ ಉಪ್ಪಿಟ್ಟು ರೆಡಿಯಾಗಿದೆ. Easy and tasty. ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಇದನ್ನು ಒಮ್ಮೆ ಟ್ರೈ ಮಾಡಿ. ಫಾಲೋ ಮಾಡೋದಂತೂ ಮರೆಯೋಕ್ಕೆ ಹೋಗಬೇಡಿ. ನೋಡಿ, ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.